ನಮಸ್ತೆ ವೀಕ್ಷಕರೇ, ಇಂದು ನಾವು ಹಪ್ಪಳವನ್ನು ಯಾವ ಥರ ತೇಲಿಸುವುದು ಅನ್ನೋದು ತಿಳ್ಕೊಳ್ಳೋಣ. ಫಸ್ಟು ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ನೋಡ್ಕೋಬೇಕು. ಸೊ ಅದಕ್ಕೆ ಹಪ್ಪಳದಲ್ಲಿ ಒಂದು ಚಿಕ್ಕ ಭಾಗ ಅಷ್ಟು ಈ ಥರ ಕಟ್ ಮಾಡಿಕೊಂಡು ಹಿಂಗೆ ಹಾಕಿದ್ರೆ ಅದು ಬಟರ್ಫ್ಲೈ ಥರ ಮೇಲಕ್ಕೆ ಹಾಗೆ ಬಂದುಬಿಡುತ್ತೆ. ಸೊ ಆಗ ನಾವು ಅದನ್ನು ಕ್ಲೀನಾಗಿ ಎಣ್ಣೆ ಸೋಸ್ಕೊಂಡು ಪಕ್ಕದಲ್ಲಿ ಹಾಕೋದು. ನೆಕ್ಸ್ಟ್ ಈಗ ನಾವು ಒಂದು ಪೂರ್ತಿ ಚಂದ್ರಾಕಾರ ಚಂದ್ರಾಕಾರ ಇಲ್ಲ ಇದು ಚಂದ್ರಾಕಾರ ಇರುವಂಥ ಹಪ್ಪಳವನ್ನು ಎಣ್ಣೆಯಲ್ಲಿ ಹಾಕ್ಕೊಳ್ಳೋಣ. ಆವಾಗ ಅದು ಈ ಥರ ಕ್ಲೀನಾಗಿ ಬರುತ್ತೆ. ನಿಮ್ಮ ಹಪ್ಪಳದ ಕ್ವಾಲಿಟಿ ಕಂಪ್ನಿ ಚೆನ್ನಾಗಿರೋದು ತೊಗೊಂಡ್ರೆ ಇಷ್ಟು ದಪ್ಪ ಬರುತ್ತೆ, ಮೀನ್ ಇಷ್ಟ ದೊಡ್ಡದಾಗಿ ಹಪ್ಪಳ ಬರುತ್ತೆ, ಇಲ್ಲ ಅಂದರೆ ಚಿಕ್ಕ ಹಪ್ಪಳ ಬರುತ್ತೆ. ಸೊ ಒಳ್ಳೆ ಕ್ವಾಲಿಟಿ ಹಪ್ಪಳನ ತಗೊಳ್ಳಿ. ಸಮ್ಮರ್ ಬೇಸಿಗೆ ಆಗಿರುವ ಕಾರಣ ನಿಮ್ಮ ಮನೆಯಲ್ಲೇ ಹಪ್ಪಳವನ್ನು ತೆ ಮಾಡಿಕೊಂಡ್ರೆ ಚೆಂದ ಇರುತ್ತೆ. ಸಿ ಎಷ್ಟು ಚೆನ್ನಾಗಿದೆ. ಸೊ ಇದೇ ಥರ ಸಿ ಈ ಥರ ನೀವು ಮಾಡ್ಕೊಂಡು ಹೋದರೆ ಒಂದು ಸೆಕೆಂಡ್ಗೆ ಒಂದು ಹಪ್ಪಳ ಆಗ್ತಾ ಹೋಗ್ತಾ ಇರುತ್ತೆ. ಗಮನ ಇಟ್ಕೊಂಡು ಏನು ಮಾಡಬೇಕು ಅಂದರೆ ಎಣ್ಣೆ ಜಾಸ್ತಿ ಕಾಯದೇ ಇರೋ ಥರ ನೋಡ್ಕೋಬೇಕು. ಈಗ ನಾನು ಎಣ್ಣೆ ಜಾಸ್ತಿ ಕಾದಿರುವ ಕಾರಣ ಅಪ್ ಈ ಥರ ಆಗ್ತಾಯಿದೆ. ಸೊ ಯಾವಾಗಲೂ ಎಣ್ಣೆ ಜೊತೆ ಅಡುಗೆ ಮಾಡಬೇಕಾದ್ರೆ ಹುಷಾರಾಗಿರಿ. ನಿಮಗೆ ಹಾನಿ ಅನಿಸಿದರೆ ದೂರ ಹೋಗ್ಬಿಡಿ ಎಣ್ಣೆಯಿಂದ. ಇದು ಉದ್ದಿನ ಹಪ್ಪಳ ಆಗಿರುತ್ತೆ. ಇನ್ ಕೇಸ್ ನಿಮಗೇನಾದರೂ ಹಪ್ಪಳ ಮಾಡೋದಕ್ಕೆ ಭಯ ಆದರೆ ಹಪ್ಪಳ ಮಾಡೋದಕ್ಕೆ ಹೋಗಬೇಡಿ. ಹಪ್ಪಳ ಮಾಡಬೇಡಿ ಅಂತ ಹೇಳಿದೆ ಅಂತ ಹೋಟ್ಲಲ್ಲೆಲ್ಲ ಆರ್ಡ್ರ್ ಮಾಡಬೇಡಿ, ಮನೇಲೇ ಮಾಡ್ಕೊಂಡು ತಿನ್ನಿ. ಧೈರ್ಯ ಸಾಹಸೇ ಲಕ್ಷ್ಮಿ ಅಂತಾರೆ ಅಲ್ವಾ? ಸೊ ಹಪ್ಪಳ ಮಾಡೋದಕ್ಕೆ ಧೈರ್ಯ ತೊಗೊಂಡು ಆಮೇಲೆ ಹಪ್ಪಳ ಮಾಡೋದು ಕಲ್ತ್ಕೊಳ್ಳಿ.
ಸೊ ಈಗ ನನಗೆ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನನಗಿನ್ನೂ ನಾಲ್ಕು ಹಪ್ಪಳ ಬೇಕು. ಸೊ ಎಣ್ಣೆ ಕಾದಿರುವ ಕಾರಣ ನಾನು ಇವಾಗಲೇ ಆಫ್ ಮಾಡ್ಕೊಳ್ತೀನಿ. ಸೊ ಇನ್ನು ನಾಲ್ಕು ಹಪ್ಪಳ ತೇಲ್ಸೋವರೆಗೂ ಈ ಬಿಸಿ ಅನ್ನೋದು ಹಾಗೆ ಇರುತ್ತೆ. ಸೊ ಇದನ್ನು ಫ್ಯೂಚರ್ ಫೋರ್ಕಾಸ್ಟಿಂಗ್ ಅಂತ ಕರಿತೀವಿ ನಾವು. ಕನ್ನಡದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಕನ್ನಡದಲ್ಲಿ ಏನಂತಾರೆ ಅಂತ. ಧನ್ಯವಾದಗಳು ನಮ್ಮ ವಿಡಿಯೋ ನೋಡಿದ್ದಕ್ಕೆ. ಹಾಗೆ ಮಾಡುತ್ತಿರುವ ನಮ್ಮ ಅಕ್ಕನಿಗೂ ತುಂಬ thank you. ಧನ್ಯವಾದಗಳು. ನೋಡಿ, ಈ ಥರ ಹಪ್ಪಳ ಚೆನ್ನಾಗಿರುತ್ತೆ. ಹಪ್ಪಳ ಕೂಡ ಈ ಥರ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಟಕ್ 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 ಅನ್ನೋ ಸೌಂಡ್ ಕೂಡ ಕೇಳುತ್ತೆ ನಿಮಗೆ. ಚೆನ್ನಾಗಿದೆ. Okay, thank you, bye bye.